ವೇದಗಳು ಬಹುಶಃ ಮಾನವ ಕುಲದ ಅತ್ಯಂತ ಹಳೆಯ ಗ್ರಂಥಗಳು ಅಲ್ವಾ? ಆದ್ರೆ ಒಂದು ಪ್ರಶ್ನೆ ಕಾಡುತ್ತೆ. ಸಾವಿರಾರು ವರ್ಷಗಳಿಂದ ಅವುಗಳ ನಿಜವಾದ ಅರ್ಥ ನಮ್ಮ ಕೈಗೆ ಸಿಕ್ಕೇ ಇಲ್ವಾ? ಅದು ಮರೆತೋಗಿದ್ಯಾ? ಇದು ಕೇವಲ ಹಳೆ ಕಾಲದ ಪೂಜೆ ಪುನಸ್ಕಾರಗಳ ಬಗ್ಗೆ ಹೇಳೋ ಪುಸ್ತಕನಾ, ಅಥವಾ ನಮ್ಮ ಅರಿವಿಗೆ ಬಾರದ ಒಂದು ದೊಡ್ಡ ರಹಸ್ಯ ಅದರಲ್ಲಿ ಅಡಗಿದೆಯಾ? ಬನ್ನಿ ಹಾಗಾದ್ರೆ ಈ ರಹಸ್ಯದ ಆಳಕ್ಕೆ ಇಳಿದು ನೋಡೋಣ. ಹಾಗಾದ್ರೆ ವೇದಗಳು ಅಂದ್ರೆ ಏನು? ಕೇವಲ ಪ್ರಾಚೀನ ಆಚರಣೆಗಳ ಒಂದು ಸಂಗ್ರಹನ ಅಥವಾ ನಮ್ಮ ಆತ್ಮದ ಆಳಕ್ಕೆ ದಾರಿ ತೋರ್ಸೋ ಒಂದು ಸೀಕ್ರೆಟ್ ಗೈಡ್ ಇದ್ದಾಗೆನಾ? ನೋಡಿ, ಈ ಪ್ರಶ್ನೆನೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಅದರ ಉತ್ತರ ನಾವು ಊಹಿಸೋದಕ್ಕಿಂತ ತುಂಬಾನೇ ಆಳವಾಗಿದೆ.
ಸರಿ, ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ವೇದದ ಒಗಟನ್ನ. ಸಾಮಾನ್ಯವಾಗಿ ವೇದಗಳ ಬಗ್ಗೆ ಏನ್ ಹೇಳ್ತಾರೆ? ಅದು ಪ್ರಕೃತಿಯನ್ನ ಪೂಜಿಸ್ತಾ ಯಜ್ಞಗಳನ್ನ ಮಾಡ್ತಾ ಇದ್ದ ಒಂದು ಪ್ರಾಚೀನ ಸಮಾಜದ ಗ್ರಂಥ ಅಂತಲ್ವಾ?
ಆದ್ರೆ ಇಲ್ಲೊಂದು ದೊಡ್ಡ ಗೊಂದಲ ಇದೆ. ಒಂದು ಕಡೆ ಸುಮಾರು ಕ್ರಿಸ್ತಪೂರ್ವ 1500 ವೇದಗಳನ್ನ ನೋಡಿದ್ರೆ ಅಲ್ಲಿ ಸೂರ್ಯ, ಅಗ್ನಿ, ಮಳೆ ಈ ಥರದ ಹೊರಗಿನ ಶಕ್ತಿಗಳನ್ನ ಹೊಗಳುವ ಸ್ತೋತ್ರಗಳಿವೆ. ಇದು ನೋಡೋಕೆ ತುಂಬಾನೇ ಸರಳ, ಭೌತಿಕ ಅಂತ ಅನ್ಸುತ್ತೆ. ಆದ್ರೆ ಇನ್ನೊಂದ್ ಕಡೆ ಕೆಲವೇ ನೂರು ವರ್ಷಗಳ ನಂತರ ಬಂದ ಉಪನಿಷತ್ತುಗಳನ್ನ ನೋಡಿದ್ರೆ ಅಲ್ಲಿ ಬ್ರಹ್ಮಾಂಡದ ಪ್ರಜ್ಞೆ, ಆತ್ಮ ಈ ಥರದ ಅತ್ಯಂತ ಗಹನವಾದ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಚರ್ಚೆ ಇದೆ.
ಇಲ್ಲಿರೋ ಪ್ರಶ್ನೆನೇ ಇದು. ಅಷ್ಟು ಕಡಿಮೆ ಸಮಯದಲ್ಲಿ, ಅಂದ್ರೆ ಕೆಲವೇ ಶತಮಾನಗಳಲ್ಲಿ, ಈ ಮಳೆ, ಸೂರ್ಯನ ದೇವರುಗಳು ಇದ್ದಕ್ಕಿದ್ದಂತೆ ಜ್ಞಾನ ಮತ್ತು ಆತ್ಮದ ಆಳವಾದ ಸಂಕೇತಗಳಾಗಿ ಹೇಗೆ ಬದಲಾದರು? ವೇದಕ್ಕೂ ಉಪನಿಷತ್ತಿಗೂ ನಡುವೆ ಕಾಣೋ ಈ ದೊಡ್ಡ ಅಂತರ ವಿದ್ವಾಂಸರನ್ನ ತುಂಬಾ ಸಮಯದಿಂದ ಕಾಡುತ್ತಿರುವ ಒಂದು ಐತಿಹಾಸಿಕ ಒಗಟು.
ಈ ದೊಡ್ಡ ಒಗಟನ್ನ ಬಿಡಿಸೋಕೆ ಒಂದು ಕೀ ಇದೆ. ಅದುವೇ Sri Aurobindo ಅವರ ಸಿದ್ಧಾಂತ. ಅವರ ಪ್ರಕಾರ ವೇದಗಳ ಮೇಲೆ ಕಾಣುವ ಅರ್ಥದ ಕೆಳಗೆ ಒಂದು ರಹಸ್ಯ ಸಾಂಕೇತಿಕ ಭಾಷೆ, ಒಂದು ಸೀಕ್ರೆಟ್ ಕೋಡ್ ಅಡಗಿದೆ.
ಇದನ್ನ ಮನೋವೈಜ್ಞಾನಿಕ ಸಿದ್ಧಾಂತ ಅಂತ ಕರೀತಾರೆ. ಇದರ ಪ್ರಕಾರ ವೈದಿಕ ಋಷಿಗಳು ಬೇಕಂತ್ಲೇ ಒಂದು ಡಬಲ್ ಮೀನಿಂಗ್ ಇರೋ ಭಾಷೆಯನ್ನ ಬಳಸಿದ್ರು. ಅಂದ್ರೆ ಪ್ರತಿಯೊಂದು ಪದಕ್ಕೂ ಒಂದು ಹೊರಗಿನ ನೇರವಾದ ಅರ್ಥ ಇದೆ, ಹಾಗೆಯೇ ಒಂದು ಒಳಗಿನ ಮನೋವೈಜ್ಞಾನಿಕವಾದ ಗೂಢಾರ್ಥವೂ ಇದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ವೇದವನ್ನ ಒಂದು ಕೋಡ್ನಲ್ಲಿ ಬರೆಯಲಾಗಿದೆ. ಆ ಕೋಡ್ನ ಭೇದಿಸಿದಾಗ ಮಾತ್ರ ಅದರ ನಿಜವಾದ ಸಂದೇಶ ನಮ್ಗೆ ಅರ್ಥ ಆಗೋದು.
ಅಂದಹಾಗೆ ಈ ಸಿದ್ಧಾಂತಕ್ಕೆ ಭಾಷೆಯ ಆಧಾರ ಕೂಡ ಇದೆ. ಪ್ರಾಚೀನ ಸಂಸ್ಕೃತದಲ್ಲಿ ಒಂದು ವಿಶೇಷ ಗುಣವಿತ್ತು. ಅಲ್ಲಿ ಒಂದೇ ಮೂಲ ಪದಕ್ಕೆ, ಒಂದೇ ಧಾತುವಿಗೆ ಏಕಕಾಲದಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕೊಡುವ ಶಕ್ತಿಯಿತ್ತು. ವೇದದ ಈ ಡಬಲ್ ಮೀನಿಂಗ್ ರಚನೆಗೆ ಇದೇ ಭಾಷಾತ್ಮಕ ಅಡಿಪಾಯವನ್ನ ಒದಗಿಸುತ್ತೆ.
ಸರಿ, ಕೆಲವು ಉದಾಹರಣೆಗಳನ್ನ ನೋಡಿದ್ರೆ ಇದು ಇನ್ನೂ ಕ್ಲಿಯರ್ ಆಗುತ್ತೆ. ನೋಡಿ, ಗೋ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಹಸು ಅಥವಾ ಗೂಳಿ. ಆದ್ರೆ ಅದರ ಒಳಗಿನ ಮನೋವೈಜ್ಞಾನಿಕ ಅರ್ಥ ಏನು ಗೊತ್ತಾ? ಜ್ಞಾನದ ಬೆಳಕು. ಅದೇ ರೀತಿ ಅಶ್ವ ಅಂದ್ರ ಕುದುರೆ. ಅದರ ರಹಸ್ಯಾರ್ಥ ಚೈತನ್ಯ ಶಕ್ತಿ ಅಥವಾ ನಮ್ಮ ಲೈಫ್ ಫೋರ್ಸ್.
ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಋತಂ ಅನ್ನೋ ಪದ. ಸಾಮಾನ್ಯವಾಗಿ ಯಜ್ಞ ಅಥವಾ ನೀರು ಅಂತಾರೆ. ಆದ್ರೆ ಅದರ ಆಳವಾದ ಅರ್ಥ ಸತ್ಯ, ದೈವಿಕ ನಿಯಮ. ಯಜ್ಞದಲ್ಲಿ ಬಳಸೋ ಘೃತ ಅಂದ್ರೆ ತುಪ್ಪ ಅಂತ ಗೊತ್ತು. ಅದರ ಸಾಂಕೇತಿಕ ಅರ್ಥ ಚಿಂತನೆಯಲ್ಲಿರೋ ಸ್ಪಷ್ಟತೆ. ನೋಡಿ, ಈ ಹೊಸ ಅರ್ಥಗಳನ್ನಿಟ್ಟು ವೇದದ ಸೂಕ್ತಗಳನ್ನ ಓದಿದ್ರೆ ಅದರ ಇಡೀ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಅದ್ಭುತ ಅಲ್ವಾ? Sri Aurobindo ಅವರೇ ಈ ಬಗ್ಗೆ ಹೀಗೆ ಹೇಳ್ತಾರೆ: ವೇದದ ಒಳಗೆ ಯಜ್ಞದ ಕಲ್ಪನೆ ಸಾಂಕೇತಿಕ ಅಂತ ಹೇಳೋ ಸೂಕ್ತಗಳಿವೆ ಅಂತ ನಾನ್ ಕಂಡ್ಹಿಡ್ದಿದ್ದೇನೆ. ಹೆಚ್ಚಿನ ಸೂಕ್ತಗಳಲ್ಲಿ ಹುಷಾರಾಗಿ ಮುಚ್ಚಿಟ್ಟಿರೋ ಈ ಅರ್ಥವನ್ನ ಕೆಲವು ಕಡೆ ಅವರೇ ಸ್ವಲ್ಪ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಂದ್ರೆ ಯಜ್ಞ ಅನ್ನೋದು ಒಂದು ಸಿಂಬಲ್ ಅಂತ ವೇದದ ಒಳಗೇನೆ ಸುಳಿವುಗಳಿವೆ. ಓಕೆ, ಈ ಮನೋವೈಜ್ಞಾನಿಕ ಕೀಯನ್ನ ಬಳಸಿದಾಗ ವೇದಗಳಲ್ಲಿರೋ ಕತೆಗಳು, ಯುದ್ಧಗಳು ಎಲ್ಲವೂ ನಮ್ಮ ಮನಸ್ಸಿನೊಳಗಿನ ಒಂದು ಯುದ್ಧಭೂಮಿಯಾಗಿ ತೆರೆದುಕೊಳ್ಳುತ್ತೆ. ನೋಡಿ, ಸಾಂಪ್ರದಾಯಿಕವಾಗಿ ಏನ್ ಹೇಳಲಾಗತ್ತೆ, ವೇದದಲ್ಲಿ ತಿಳಿ ಬಣ್ಣದ ಆರ್ಯರು ಬಂದು ಸ್ಥಳೀಯ ಕಪ್ಪು ಬಣ್ಣದ ದಸ್ಯುಗಳ ಜೊತೆ ಯುದ್ಧ ಮಾಡಿದ್ರು ಅಂತ. ಆದ್ರೆ ಈ ಮನೋವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಈ ಯುದ್ಧ ಅನ್ನೋದು ನಮ್ಮ ಆತ್ಮದ ಒಳಗೆ ನಡೆಯೋ ಒಂದು ಆಂತರಿಕ ಆಧ್ಯಾತ್ಮಿಕ ಹೋರಾಟ. ಇದು ಜನಾಂಗಗಳ ನಡುವಿನ ಯುದ್ಧ ಅಲ್ಲ, ಬದಲಿಗೆ ನಮ್ಮ ಪ್ರಜ್ಞೆಯೊಳಗಿನ ಯುದ್ಧ. ಹಾಗಾದ್ರೆ ಈ ಆಂತರಿಕ ನಾಟಕದ ಪಾತ್ರಗಳು ಯಾರು? ಆರ್ಯರು ಅಂದ್ರೆ ನಮ್ಮೊಳಗಿನ ಬೆಳಕಿನ ಶಕ್ತಿಗಳು, ಸತ್ಯವನ್ನ, ಜ್ಞಾನವನ್ನ ಹುಡುಕುವ ನಮ್ಮ ಪ್ರಯತ್ನ. ದಸ್ಯುಗಳು ಅಥವಾ ಪಣಿಗಳು ಅಂದ್ರೆ ಕತ್ತಲೆಯ ಶಕ್ತಿಗಳು, ಸತ್ಯವನ್ನ ಮರೆಮಾಚು ನಮ್ಮ ಅಜ್ಞಾನ. ಆ ಕಳುವಾದ ಹಸುಗಳು, ಅವು ನಿಜವಾದ ದನಕರುಗಳಲ್ಲ, ಬದಲಿಗೆ ನಮ್ಮ ಉಪಪ್ರಜ್ಞೆಯ ಕತ್ತಲೆಲ್ಲಿ ಅಡಗಿ ಹೋಗಿರೋ ದೈವಿಕ ಜ್ಞಾನದ ಕಿರಣಗಳು. ಈ ಕೋಡನ್ನ ಅನ್ವಯಿಸಿದಾಗ ವೇದದ ನಿಜವಾದ ಗುರಿ ಏನು ಅನ್ನೋದು ಸ್ಪಷ್ಟವಾಗುತ್ತೆ. ಅದುವೇ ಪ್ರಜ್ಞೆಯ ಮೂಲಕ ಒಂದು ಮಹಾನ್ ಪ್ರಯಾಣ.
ಇದರ ಅರ್ಥ ಏನು ಅಂದ್ರೆ, ವೈದಿಕ ಯಜ್ಞ ಅನ್ನೋದು ಕೇವಲ ಬೆಂಕಿಗೆ ಏನನ್ನೋ ಹಾಕೋ ಆಚರಣೆ ಅಲ್ಲ. ಅದೊಂದು ಆಂತರಿಕ ಪ್ರಯಾಣ, ಅಸ್ತಿತ್ವದ ಬೇರೆ ಬೇರೆ ಹಂತಗಳನ್ನ ದಾಟಿ ಮೇಲಕ್ಕೇರುವ ಒಂದು ಆರೋಹಣ. ಇಲ್ಲಿ ಗುರಿ ಯಾವುದೋ ಭೌತಿಕ ಲಾಭ ಅಲ್ಲ, ಬದಲಿಗೆ ನಮ್ಮ ಪ್ರಜ್ಞೆಯನ್ನ ಸಂಪೂರ್ಣವಾಗಿ ಬದಲಾಯಿಸೋದು.
ಈ ಆತ್ಮದ ಪ್ರಯಾಣದಲ್ಲಿ ಕ್ಲಿಯರ್ ಆದ ಸ್ಟೆಪ್ಸ್ ಇವೆ. ಮೊದಲನೇ ಹಂತ ಪೃಥ್ವಿ, ಅಂದ್ರೆ ನಮ್ಮ ಭೌತಿಕ ಪ್ರಜ್ಞೆ. ಎರಡನೇ ಹಂತ ಅಂತರಿಕ್ಷ, ಅಂದ್ರೆ ನಮ್ಮ ಪ್ರಾಣಶಕ್ತಿ ಮತ್ತು ನರಮಂಡಲದ ಪ್ರಜ್ಞೆ. ಮೂರನೇ ಹಂತ ದ್ಯೋಸ್, ಅಂದ್ರೆ ಶುದ್ಧವಾದ ಮಾನಸಿಕ ಪ್ರಜ್ಞೆ. ಕೊನೆ ನಾಲ್ಕನೇ ಹಂತ ಋತಂ ಬೃಹತ್, ಅಂದ್ರೆ ಸತ್ಯಪ್ರಜ್ಞೆಯ ಒಂದು ಅತಿಮಾನಸಿಕ ಲೋಕ, ಅದೇ ಅಮರತ್ವದ ಸ್ಥಿತಿ. ಹಾಗಾದ್ರೆ ಈ ಎಲ್ಲ ಅಂಶಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ವೇದದ ನಿಜವಾದ ಉದ್ದೇಶ ಏನು ಅಂತ ಗೊತ್ತಾಗತ್ತೆ. Sri Aurobindo ಅವರ ವ್ಯಾಖ್ಯಾನದ ಪ್ರಕಾರ ವೇದ ಅನ್ನೋದು ಹಳೆಯ ಸ್ತೋತ್ರಗಳ ಪುಸ್ತಕ ಅಲ್ಲ, ಬದಲಿಗೆ ಅದು ಆಧ್ಯಾತ್ಮಿಕವಾಗಿ ವಿಕಾಸ ಆಗೋಕೆ ಇರೋ ಒಂದು ಲೈವ್ ಮ್ಯಾನ್ಯುವಲ್. ಪ್ರತಿಯೊಬ್ರೂ ತಮ್ಮ ಪ್ರಜ್ಞೆಯನ್ನ ಉನ್ನತ ಮಟ್ಟಕ್ಕೆ ಏರಿಸೋಕೆ ಬಳಸಬಹುದಾದ ಒಂದು ಮಾರ್ಗದರ್ಶಿ.
ಇದು ವೇದವನ್ನ ನೋಡೋ ದೃಷ್ಟಿಯಲ್ಲೇ ಒಂದು ದೊಡ್ಡ ಬದಲಾವಣೆ ತರುತ್ತೆ.
ಕೊನೆಯದಾಗಿ Sri Aurobindo ಅವರ ಮಾತುಗಳಲ್ಲಿ ಇದನ್ನ ಮುಗಿಸೋದಾದ್ರೆ, ಇದು ಬೆಳಕು ಮತ್ತು ಕತ್ತಲೆ, ಸತ್ಯ ಮತ್ತು ಅಸತ್ಯ, ಮೃತ್ಯು ಮತ್ತು ಅಮರತ್ವದ ನಡುವಿನ ಆಧ್ಯಾತ್ಮಿಕ ಶಕ್ತಿಗಳ ಹೋರಾಟದ ಸಂಕೇತವೇ ಆಗಿದ್ರೆ ಅದೇ ಇಡೀ ವೇದದ ನಿಜವಾದ ಅರ್ಥ. ನೋಡಿ, ಇಡೀ ವ್ಯಾಖ್ಯಾನದ ಸಾರಾಂಶವೇ ಈ ಮಾತಿನಲ್ಲಿದೆ.
ಹಾಗಾದ್ರೆ ಪ್ರಾಚೀನ ಗ್ರಂಥಗಳಲ್ಲಿ ಇಂತಹ ಗುಪ್ತ ಆಳವಾದ ಪದರಗಳಿದ್ರೆ ಕೇವಲ ವೇದ ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ಜ್ಞಾನ ಪರಂಪರೆಗಳಲ್ಲಿ ನಾವು ಇನ್ನೆಂತಹ ರಹಸ್ಯಗಳನ್ನ ಕಳೆದುಕೊಂಡಿರಬಹುದು? ಈ ಪ್ರಶ್ನೆ ನಮ್ಮೆಲ್ಲರನ್ನೂ ಮತ್ತಷ್ಟು ಚಿಂತನೆಗೆ ಹಚ್ಚುತ್ತೆ ಅಲ್ವಾ?